2017-18ರಲ್ಲಿ ರೋಟರಿ ಅಧ್ಯಕ್ಷರಾದಂಥ ರಾಜಲಕ್ಷ್ಮಿ ಜೋಶಿ ಅವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ಬ್ಯಾಂಕ್ ಸಹಯೋಗದೊಂದಿಗೆ ಅಳವಡಿಸಿದ್ದು, ಕಾಲಾಂತರ ಆ ದೀಪಗಳು ಕೆಟ್ಟೋಗಿದ್ದು, ಅದನ್ನ ಪುನಶ್ಚೇತನ ಮಾಡುವಂತ ಕಾರ್ಯಕ್ರಮವನ್ನು ಕಳಸ ಗ್ರಾಮ ಪಂಚಾಯಿತಿ ಮತ್ತು ಈ ವರ್ಷ ಸಾವಿತ್ರಿ ಜೋಶಿ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದೇವೆ. ಈಗಾಗಲೇ ಸುಮಾರು ಲೈಟ್ ಅನ್ನ ಅಳವಡಿಸಿ ಆಗಿದೆ ಮೇನ್ ಮುಖ್ಯ ರಸ್ತೆಯಲ್ಲಿ. ಇವತ್ತು ಅದರ ಸಾಂಕೇತಿಕವಾಗಿ ಆ ಸೋಲಾರ್ ಪುನಶ್ಚೇತನ ದೀಪದ ಪುನಶ್ಚೇತನದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನಾವೆಲ್ಲ ಇಲ್ಲಿ ಭಾಗಿಯಾಗಿದ್ದೇವೆ. ಸಹ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ ಹಾಗೂ ರೋಟರಿ ಅಧ್ಯಕ್ಷರಾದ ಸಾವಿತ್ರಿ ಜೋಶಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಗ್ರಾಮ ಪಂಚಾಯತ್ ಸದಸ್ಯರುಗಳು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಅವರಿಗೂ ಸ್ವಾಗತವನ್ನು ಕೋರ್ತಾ ಸೇರಿರ್ತಕ್ಕಂಥ ಎಲ್ಲ ಕಳಸದ ಗ್ರಾಮಸ್ಥರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಗ್ರಾಮ ಪಂಚಾಯತಿಯ PDO ಆದಂತ ಕವೀಶ್ ಅವರು ಇದ್ದಾರೆ ಹಾಗೂ ಅವರು ಸಿಬ್ಬಂದಿಯವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಗ್ರಾಮ ಪಂಚಾಯತಿ ಹಾಕಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ರೋಟರಿ ಅಧ್ಯಕ್ಷರು ಈ ದೀಪವನ್ನು ಆನ್ ಮಾಡೋದ್ರ ಮುಖಾಂತರ ಇದಕ್ಕೆ ಲೋಕಾರ್ಪಣೆ ಮಾಡಬೇಕು ಅಂತ ಹೇಳಿ ಕೇಳ್ಕೊತಾರೆ. ಇಬ್ಬರು ಬನ್ನಿ ಮುಂದೆ, ಇಲ್ಲಿ ಬನ್ನಿ, ಇಲ್ಲಿ ಮುಂದೆ ಬನ್ನಿ.
ಎಲ್ಲ ಮುಂದಕ್ಕೆ ಬಂದ್ಕೊಳ್ಳಿ.
ಅಲ್ಲ, ಈಗ ಆನ್ ಮಾಡಿ, ಆಮೇಲೆ ಆಟೋ ಇರುತ್ತೆ. ಆನ್ ಬಟನ್ ಮೇಲೆ ಈ ಕಡೆ ಇಬ್ಬರು ಒಟ್ಟಿಗೆ ಆನ್ ಬಟನ್ ಒತ್ತಿದ್ರೆ ಇಬ್ಬರು ಒಟ್ಟಿಗೆ ಕೈ
ಬ್ರೈಟ್ನೆಸ್.
ಇಲ್ಲಿ ನೆರೆದಿರುವಂತಹ ಎಲ್ಲ ಗಣ್ಯರೇ, ಈ ದಿನ ಸೋಲಾರ್ ದೀಪ ಸಮಾಜಕ್ಕೆ ಅರ್ಪಣೆಯಾಗಿದೆ. ನಾವು ನಮ್ಮ ರಾಜಲಕ್ಷ್ಮಿ ಜೋಶಿಯವರ ಅಧ್ಯಕ್ಷ ಆಗಿದ್ದಾಗ ಈ ಸೋಲಾರ್ ದೀಪನ ಮಾಡಬೇಕು ಅಂತ ಹೇಳಿ ಒಂದು ಪ್ರಾಜೆಕ್ಟ್ ಹಾಕ್ಕೊಂಡು ಕರ್ನಾಟಕ ಬ್ಯಾಂಕ್ ಸಹಯೋಗದೊಂದಿಗೆ ಮಾಡಿದ್ವಿ. ಹಾಗೂ ಈಗ ಎಲ್ಲ ದೀಪಗಳು ಸಾಧಾರಣ ಮಟ್ಟಿಗೆ ಅಷ್ಟೊಂದು ಚೆನ್ನಾಗಿ ಕೆಲಸ ಮಾಡ್ತಾ ಇರಲಿಲ್ಲ. ಹಾಗೆ ನಾವು ಪಂಚಾಯಿತಿಯವರು ಸಹಕಾರ ಕೊಡ್ತೀವಿ ಅಂತ ಹೇಳಿದರು. ಹಾಗೆ ನಾವು ರೋಟರಿಯಿಂದ ಹಾಗೂ ಪಂಚಾಯಿತಿಯ ಸಹಯೋಗದೊಂದಿಗೆ ಈಗ ಇದನ್ನೆಲ್ಲ ಪುನಶ್ಚೇತನಗೊಳಿಸಿದ್ದೀವಿ. ಹಾಗೆ ನಮ್ಮ ರೋಟರಿ ಕ್ಲಬ್ ಇದೇ ಥರ ಹತ್ತು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ ಕಳಸದಲ್ಲಿ. ನೀವು ಎಲ್ಲ ಕಡೆ ನೋಡಿರ್ಬೋದು. ಹಾಗೆ ಇದೇ ರೀತಿ ಮುಂದೆ ಸಹಕಾರ ಕೊಡ್ತಾ ಹೋದರೆ ತುಂಬ ಸಮಾಜಕ್ಕೆ ಕೊಡುಗೆಗಳನ್ನು ಕೊಡ್ತೀವಿ. ಮುಂದಿನ ವರ್ಷ ಇದು 25ನೇ ವರ್ಷಕ್ಕೆ ಕಾಲಿಡ್ತಾ ಇದೆ ರೋಟರಿ. ಪ್ರಭಾಕರ್ ಗೌಡರು ಪ್ರೆಸಿಡೆಂಟ್ ಆಗ್ತಾ ಇದ್ದಾರೆ. ಇದೇ ರೀತಿ ತಮ್ಮೆಲ್ಲರ ಗ್ರಾಮ ಪಂಚಾಯತಿ ಇರ್ಬೋದು ಅಥವಾ ನಾಗರಿಕರು ಇರ್ಬೋದು, ರೋಟರಿ ಸದಸ್ಯರು, ಹಾಗೆ ಎಲ್ಲ ಸಂಘ ಸಂಸ್ಥೆಗಳ ಸದಸ್ಯರು ಎಲ್ಲರೂ ನಮಗೆ ಸಹಕಾರ ಕೊಟ್ಟರೆ ಇದೇ ರೀತಿ ಇನ್ನೂ ಹೆಚ್ಚಿನದಾಗಿ ಸಮಾಜಕ್ಕೆ ಕೊಡುಗೆಗಳನ್ನ ಕೊಡ್ತೀವಿ ಅಂತ ಹೇಳ್ತಾ, ಈ ದಿನ ತುಂಬ ಒಂಥರ ಖುಷಿ ಆಗ್ತಾ ಇದೆ. ಎಲ್ಲ ದೀಪಗಳು ಚೆನ್ನಾಗಿ ಉರಿದ್ರೆ ಸಾರ್ವಜನಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಪ್ರಯೋಜನ ಆಗುತ್ತೆ ಅಂತ ಹೇಳಿ ನನ್ನ ಭಾವನೆ. ಈ ನೆಲೆಯಲ್ಲಿ ರೋಟರಿ ಕ್ಲಬ್ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಪಂಚಾಯತಿಯವರಿಗೆ, ಎಲ್ಲ ಸದಸ್ಯರಿಗೆ, ಪದಾಧಿಕಾರಿಗಳಿಗೆ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು. ಎಲ್ರಿಗೂ ಒಳ್ಳೆಯದು.
ಸೋಲಾರ್ ವಿದ್ಯುತ್ ದೀಪದ ಪುನಶ್ಚೇತನ ಕಾರ್ಯಕ್ರಮದ ಅಧ್ಯಕ್ಷರಾದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸೇರಿರ್ತಕ್ಕಂಥ ನನ್ನ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರೇ, ರೋಟರಿ ಎಲ್ಲ ಸದಸ್ಯರೇ, ಪತ್ರಕರ್ತರೇ, ಗ್ರಾಮಸ್ಥರೇ, ಕಳಸ ಗ್ರಾಮ ಪಂಚಾಯತಿ ಹಾಗೂ ರೋಟರಿ ಸಹಯೋಗದಲ್ಲಿ ಇವತ್ತು ಸೋಲಾರ್ ವಿದ್ಯುತ್ ದೀಪಗಳ ಪುನಶ್ಚೇತನ ಕಾರ್ಯಕ್ರಮದ ಒಂದು ಉದ್ಘಾಟನಾ ಕಾರ್ಯಕ್ರಮ. ಹಿಂದೆ ಕಳಸ ಪೇಟೆನಲ್ಲಿ ರಾಜಲಕ್ಷ್ಮಿ ಜೋಶಿ ರೋಟರಿ ಅಧ್ಯಕ್ಷರಾದಾಗ 65 ಸೋಲಾರ್ ದೀಪಗಳನ್ನು ಹಾಕ್ತಾರೆ. ನಿರ್ವಹಣೆ ನಮ್ಮಿಬ್ಬರಿಗೂ ತುಂಬಾ ಕಷ್ಟ ಆಯಿತು. ನಿರ್ವಹಣೆ ಕೊರತೆ ಕಷ್ಟ ಆಗಿದ್ರಿಂದ ಕೆಲವು ದೀಪಗಳು ಉರಿತಿರ್ಲಿಲ್ಲ, ಕೆಲವು ಬೆಳಕು ಕಡಿಮೆ ಆಯ್ತು, ಹೀಗೆಲ್ಲ ಆಯ್ತು. ಕರ್ನಾಟಕ ಬ್ಯಾಂಕ್ ಸಹಯೋಗನೂ ಇತ್ತು, ರೋಟರಿ ಅವ್ರದ್ದು ಇತ್ತು, ಅವರಿಗೂ ದೂರುಗಳು ಬರೋಕ್ ಶುರು ಆದ್ರು, ಪಂಚಾಯತಿಗೂ ದೂರು ಬರೋಕ್ ಶುರು ಆಯ್ತು. ನಮ್ಗೆಲ್ಲರಿಗೂ ಅದೊಂದು ದೂರುಗಳನ್ನೇ ಇದಾಯ್ತು. ಈಗ ಹೆಚ್ಚು ಕಮ್ಮಿ ಒಂದು 8 ತಿಂಗಳ ಹಿಂದೆ ನಮ್ಮ ಪುಟ್ಟಣ್ಣನು ಕಿಟ್ಟಿ ಭಟ್ರು ಬಂದು ಹೀಗೆ ಇದಾಗಿದೆ, ಇದನ್ನೊಂದು ಸರಿ ಮಾಡಬೇಕು, ಹೇಗೆ ಮಾಡುವ ಅಂತ ಕೇಳಿದ್ರು. ನಾವು ಮತ್ತೆ ಸಾಮಾನ್ಯ ಸಭೆನಲ್ಲೆಲ್ಲ ಇಟ್ಟು ಅದಕ್ಕೊಂದು ಅವರೊಂದು ಇಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ರು. ಎರಡು ಜನನು ಸೇರಿ ಸಮ ಸಮ ಹಾಕಿದ್ದನ್ನ ಕಳಸಪೇಟೆಯಲ್ಲಿ ಒಂದ್ಸಲ ಚೆನ್ನಾಗಿ ಮಾಡೋಣ ಅಂತ ಹೇಳಿದ್ರು. ಆ ಲೆಕ್ಕದಲ್ಲಿ ಅವತ್ತು ಅವರೇ ಒಂದು ಎಸ್ಟಿಮೇಟ್ ಎಲ್ಲ ಮಾಡಿ 4 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅಂತ ಹೇಳಿದ್ರು. ನಾವು 4 ಲಕ್ಷ ರೂಪಾಯಿ ಅನುದಾನದಲ್ಲಿ 2 ಲಕ್ಷ ರೂಪಾಯಿ ಅನುದಾನವನ್ನು ರೋಟರಿ ಕ್ಲಬ್ನವರು, 2 ಲಕ್ಷ ಅನುದಾನವನ್ನ ಗ್ರಾಮ ಪಂಚಾಯತಿಯವರು ಹಾಕಿ ಪುನಶ್ಚೇತನ ಮಾಡೋದು ಅಂತಾಯ್ತು. ಅದನ್ನ ಎಲ್ಲ ಕೆಲಸಗಳನ್ನ ರೋಟರಿ ಕ್ಲಬ್ನವರು ಮಾಡಿದ್ರು. ಸುರುವಿಗೆ ಕಳಸ ಜಾತ್ರೆ ಹೊತ್ತಿಗೆ ಒಂದ್ಸಲ ಹಾಕಿ ಆಯ್ತು. ಹಾಕಿ ಆದಾಗ ಮೊದಲು 2 ಬಲ್ಬ್ ಇತ್ತು, ಅದೇನೋ ಆಯ್ತು, 15 ವ್ಯಾಟಿನ ಒಂದು ಬಲ್ಬ್ ಹಾಕಿ ಆಯ್ತು. ಅದರಲ್ಲೂ ನಮಗೆ ಕೊರತೆ ಕಾಣ್ಲಿಕ್ಕೆ ಶುರು ಆಯ್ತು. ಮೊನ್ನೆ ಪುನಃ ಬಂದ್ರು, ಪುನಃ ಬಂದು ನಾವೆಲ್ಲ ಮಾತಾಟು ಹೀಗೆಲ್ಲ ಆಗಿದೆ ಅಂತ. ಮತ್ತೆ ಪುನಃ ಇನ್ನು ಹೆಚ್ಚು ಕಮ್ಮಿ ಏನೇ ಇದಾದ್ರೂ ನಾವು ಅದನ್ನ ಸರಿ ಮಾಡ್ಕೊಂಡು ಹಾಕೊಳ್ಳೋಣ.
ಸ್ವಲ್ಪ ದೊಡ್ಡದು ಬಲ್ಬ್ ಹಾಕಬೇಕು, ಪೇಟೆನಲ್ಲಿ ಚೆನ್ನಾಗಿ ಕಾಣಬೇಕು ಅಂತ ಹೇಳಿ ಮಾತಾಡಿದ್ರು. ಈ ಪುಟ್ಟಣ್ಣನ ಬಂದಿದ್ರು, ಕಿಟ್ಟಿ ಭಟ್ರು ಬಂದಿದ್ರು. ಅದನ್ನ ನಾವು ಚೆನ್ನಾಗಿ ಮಾಡಿ ಹಾಕ್ತೀವಿ, ಅದು ಕಳಸ ಪೇಟೆಯಲ್ಲಿ ಚೆನ್ನಾಗಿ ಬೆಳಕು ಬರಬೇಕು, ಈ ವಿದ್ಯುತ್ ಹೋದಾಗ ಕಾಣೋದಿಲ್ಲ ಅಂತ. ಮತ್ತು ಅದಕ್ಕೆ ಸ್ವಲ್ಪ ಕೆಲವು ದೀಪಗಳಿಗೆ ಟೆಕ್ನಿಕಲ್ ಪ್ರಾಬ್ಲಮ್ಗಳು ಇದ್ದವು. ಯಾಕೆ ಅಂತ ಹೇಳಿದ್ರೆ ಆ ಬದಿನಲ್ಲಿ ಉಂಟು, ಆ ದಕ್ಷಿಣದ ಬಿಸಿಲು ಬೀಳೋದಿಲ್ಲ, ನಮ್ಮ ಆ ಪೋಲಿಗಿಂತಲೂ ಎತ್ತರ ಕಟ್ಟಡಗಳಿದ್ದಾವೆ, ಅವುಗಳೇನಾಗ್ತವೆ ಸರಿಯಾಗಿ ಚಾರ್ಜ್ ಆಗಲ್ಲ. ಈ ಒಂದು ಈಗುಂಟು, ಮುಂದೆ ಎಲ್ಲರ ಸಹಕಾರದಲ್ಲಿ ನೋಡೋಣ. ಅಂಥದ್ದು ಏನಾದರೂ ಇದ್ದರೆ ಅವುಗಳನ್ನು ಆಪೋಸಿಟ್ ಜಾಗ, ವಿರುದ್ಧ ಜಾಗಕ್ಕೆ, ಅದು ಎಲ್ಲಿ ಒಳ್ಳೆ ಬೆಳಕು ಬಿದ್ದು ಅದು ಚಾರ್ಜ್ ಆಗುತ್ತೆ ಆ ಒಂದು ಜಾಗಕ್ಕೆಲ್ಲ ಹಾಕ್ಕೊಂಡು ಎಲ್ಲರ ಸಹಕಾರದಲ್ಲಿ ಈ ಸೋಲಾರ್ ದೀಪಗಳನ್ನ ಲಿಥೇನಿಯಂ ಈಗ ಬ್ಯಾಟ್ರಿಗಳು ಹಾಕಿದ್ದಾರೆ, ಸಮಗ್ರವಾಗಿ ಉಪಯೋಗಿಸ್ಕೊಂಡು ಈ ಗ್ರಾಮ ಪಂಚಾಯತಿ ಮತ್ತು ರೋಟರಿಯವರು ಈ ನಾವು ಏನು ಇನ್ವೆಸ್ಟ್ ಮಾಡಿದ್ದೀವಿ ಇದು ನಾಗರಿಕರಿಗೆ ತುಂಬ ಉಪಯೋಗ ಆಗಬೇಕು. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ನಾವೆಲ್ಲರೂ ಜೊತೆಯಾಗಿ ಕೆಲಸ ಮಾಡೋಣ. ರೋಟರಿಯವರ ಸಹಕಾರ ಕಳಸಕ್ಕೆ, ಕಳಸ ಗ್ರಾಮ ಪಂಚಾಯತಿಗೆ ಇದೇ ರೀತಿ ಇರಲಿ. ನಾಗರಿಕರು ಹಾಗೂ ಗ್ರಾಮ ಪಂಚಾಯತಿ ಸದಾ ನಿಮ್ಮೊಟ್ಟಿಗಿರ್ತದೆ. ಸಮಾಜ ಪರ ಅಭಿವೃದ್ಧಿ
ಇರುವಂಥ ಒಂದು ಚೇತನ ನಮ್ಮ ಹರ್ಷ. ಈ ಒಂದು ಪುನಶ್ಚೇತನ ಕಾರ್ಯಕ್ರಮ ಮಾಡಬೇಕಾದ್ರೆ ಅದನ್ನು ಮೊದಲು ಆ ಒಂದು ಪ್ರಾಜೆಕ್ಟನ್ನು ತಗೊಂಡು ಬಂದು ಪಂಚಾಯತಿಗೆ ಮಾತಾಡುವಲ್ಲಿ ಹರ್ಷ ಇದ್ದರು. ಅವರನ್ನು ನಾನು ಇಲ್ಲಿ ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲರೂ, ಗ್ರಾಮ ಪಂಚಾಯಿತಿಯಿಂದ ಬಂದಂಥ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಅಲ್ಲಿಯ ಸಿಬ್ಬಂದಿಗಳು, ಆಮೇಲೆ PDO ಅವರು ಮತ್ತು ನಮ್ಮ ರೋಟರಿ ಪರವಾಗಿ ಹೃತ್ಪೂರ್ವಕವಾದ ಧನ್ಯಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.